ನಮಸ್ಕಾರ ಸ್ನೇಹಿತರೆ, ದಯಮಾಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮಹಾರಾಷ್ಟ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಹೀನಾಯವಾಗಿ ಸೋತಿತ್ತು ಬಿಜೆಪಿ. ನಂತರ ಕೇವಲ ಆರು ತಿಂಗಳ ಅಂತರದಲ್ಲಿ ನಡೆದ ವಿಧಾನಸಭಾ ಎಲೆಕ್ಷನ್ ನಲ್ಲಿ ಫೀನಿಕ್ಸ್ ನಂತೆ ಮರುಹುಟ್ಟಿ ಬಂದು ಭಾರಿ ಬಹುಮತದಿಂದ ಮಹಾರಾಷ್ಟ್ರದಲ್ಲಿ ಆಡಳಿತದ ಚುಕ್ಕಾಣಿ ಹಿಡಿತು. ಇನ್ನೂ ರಾಜಕೀಯ ಪಂಡಿತರು ಅದರ ಬಗ್ಗೆ ವಿಶ್ಲೇಷಣೆ ಮಾಡ್ತಾನೆ ಇದ್ದಾರೆ, ಅದು ವಿಶ್ಲೇಷಣೆಗೆ ನಿಲುಕ್ತಾನೆ ಇಲ್ಲ. ಆಶ್ಚರ್ಯಕರ ರಿಸಲ್ಟ್. ಈ ನಡುವೆ ಮಹಾರಾಷ್ಟ್ರದಲ್ಲಿ ಮತ್ತೊಂದು ಘಟನೆ ಘಟಿಸಿದೆ. ಉದ್ಧವ್ ಠಾಕ್ರೆಯ ಶಿವಸೇನೆ ಬಳಿ ಇಪ್ಪತ್ತು ಜನ ಎಂ ಎಲ್ ಎಗಳು ಮತ್ತು ಒಂಬತ್ತು ಜನ ಎಂಪಿಗಳಿದ್ದಾರೆ. ಈಗ ಅವರೆಲ್ಲರಿಗೂ ಅನ್ನಿಸ್ತಾ ಇದೆ, ನಮ್ಮ ಭವಿಷ್ಯ ಡೋಲಾಯಮಾನವಾಗಿದೆ, ನಮ್ಮ ಭವಿಷ್ಯ ಕತ್ತಲೆಯಲ್ಲಿ ಮುಳುಗಿದೆ, ರಾಜಕೀಯ ಅಂಧಾಕಾರದಲ್ಲಿದ್ದೇವೆ ನಾವೀಗ ಅಂತ ಅನ್ನಿಸತೊಡಗಿದೆ ಅವರಿಗೆ. ಕತ್ತಲೆಯಲ್ಲಿರೋರು ಏನ್ ಮಾಡ್ತಾರೆ? ಬೆಳಕಿನ ಕಡೆಗೆ ಹೋಗೋದಕ್ಕೆ ಪ್ರಯತ್ನ ಮಾಡ್ತಾರೆ. ಈಗ ಮಹಾರಾಷ್ಟ್ರದಲ್ಲಿ ಆಗ್ತಾ ಇರೋದು ಹಾಗೇನೆ. ಉದ್ಧವ್ ಠಾಕ್ರೆ ಶಿವಸೇನೆಗೆ ಬಾಯ್ ಬಾಯ್ ಹೇಳಿ ಬಿಜೆಪಿ ಮತ್ತು ಶಿಂದೆ ಶಿವಸೇನೆಯನ್ನ ಸೇರೋದಕ್ಕೆ ಎಲ್ಲ ತಯಾರಿಗಳಾಗ್ತಾ ಇದೆ. ಗೆದ್ದಿರೋದು ಮೂರು ಮತ್ತೊಂದು ಸೀಟು. ಇಷ್ಟಾದ್ರೂ ಸಂಜಯ್ ರಾವತ್ರು ಅಹಂಕಾರ ಬಿಡ್ತಾ ಇಲ್ಲ ನೋಡಿ. ಅವರ ಧಿಮಾಕಿಗೆ ಕಡಿಮೆ ಏನೂ ಇಲ್ಲ. ಯಾವಾಗ್ಲೂ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡ್ತಾನೆ ಇರ್ತಾರೆ. ಹಾಗಾಗಿ ಮಹಾರಾಷ್ಟ್ರದ ಬಿಜೆಪಿ ಮತ್ತು ಶಿಂದೆ ಶಿವಸೇನೆ ಬಣ ಶಪಥ ಮಾಡಿಯಾಗಿದೆ, ಅಳಿದುಳಿದಿರ್ತಕ್ಕಂತಹ ಉದ್ಧವ್ ಠಾಕ್ರೆ ಶಿವಸೇನೆನ ಖತಮ್ಮು ಮಾಡಿಬಿಡ್ಬೇಕು ಅಂತ. ಸಂಜಯ್ ರಾವತ್ ಯಾವ ಮಟ್ಟಿನ ಜೋಕರಪ್ಪ ಅಂದ್ರೆ, ಈಗಾಗ್ಲೇ ಅವರದ್ದೇ ನಾಯಕರು ಇವರ ಬಗ್ಗೆ ಉತ್ತಮವಾದ ಅಭಿಪ್ರಾಯಗಳನ್ನು ಹೊಂದಿಲ್ಲ. ನಾನೇ ವರದಿ ಮಾಡಿದ್ದೆ ಸಂಜಯ್ ರಾವತ್ರಿಗೆ ಅವರದ್ದೇ ಪಕ್ಷದ ಕಾರ್ಯಕರ್ತರು ಮತ್ತು ನಾಯಕರು ಉದ್ಧವ್ ಠಾಕ್ರೆ ಎದುರುಗಡೆನೆ, ಉದ್ಧವ್ ಠಾಕ್ರೆ ಮನೆಯಲ್ಲೇ ಧರ್ಮದೇಟು ಕೊಟ್ಟಿದ್ದಾರೆ, ಕುರ್ತಾ ಹರಿಯುವ ರೀತಿ. ಇಷ್ಟಾದ್ರೂ ಬುದ್ಧಿ ಬಂದಿಲ್ಲ ನೋಡಿ ಸಂಜಯ್ ರಾವತ್ರಿಗೆ. ಈಗ ಬರ್ತಾ ಇರೋ ಲೇಟೆಸ್ಟ್ ಮಾಹಿತಿಯ ಪ್ರಕಾರ ಒಂಬತ್ತು ಸಂಸದರಲ್ಲಿ, ನಾನು ಹೇಳ್ತಾ ಇರೋದು ಶಿವಸೇನೆ ಉದ್ಧವ್ ಠಾಕ್ರೆ ಅವರ ಬಣದ ಒಂಬತ್ತು ಸಂಸದರಲ್ಲಿ ಐದು ಜನ ಈಗಾಗ್ಲೇ ದೇವೇಂದ್ರ ಫಡ್ನವೀಸ್ ಮತ್ತು ಶಿಂದೆಯ ಕಾಂಟ್ಯಾಕ್ಟ್ ಗೆ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಉದ್ಧವ್ ಠಾಕ್ರೆ ಅವರು ಮೊನ್ನೆ ಕರೆದಂತಹ ಸಭೆಗೆ ಈ ಐದು ಜನ ಸಂಸದರು ಹೋಗೇ ಇಲ್ಲ. ಇರೋದು ಒಂಬತ್ತು ಜನ, ಅದರಲ್ಲಿ ಐದ್ ಜನ ಹೋಗಿಲ್ಲ ಅಂದ್ರೆ ಪರಿಸ್ಥಿತಿ ಕೈ ಮೀರಿ ಹೋಗ್ಬಿಟ್ಟಿದೆ ಆಲ್ರೆಡಿ. ಉದ್ಧವ್ ಠಾಕ್ರೆ ಬಣದ ನಾಯಕರು ತಮ್ಮ ಐದು ಜನ ಸಂಸದರಿಗೆ ಫೋನ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು, ಫೋನ್ not reachable ಆಗಿದೆ. ಆ ಐದು ಜನ ಯಾರು ಅಂತಾನು ಹೇಳ್ಬಿಡ್ತೀನಿ ಕೇಳಿ. ಸಂಜಯ್ ದೇಶ್ಮುಖ್, ಓಂ ರಾಜೇಶ್ ನಿಂಬಾಳ್ಕರ್, ಬಂಧು ಜಾಟವ್, ಸಂಜಯ್ ದೀನಾ ಪಾಟೀಲ್ ಮತ್ತು ನಾಗೇಶ್ ಪಾಟೀಲ್. ಈ ಐದು ಜನ ಸಂಸದರು ಉದ್ಧವ್ ಠಾಕ್ರೆ ಕರೆದಂತಹ ಸಭೆಗೆ ಗೈರಾಜರಾಗಿದ್ದಾರೆ. ಫೋನ್ ಮಾಡಿ ಕರೆದ್ರೂ ಬಂದಿಲ್ಲ, not reachable. ಪಾರ್ಟಿನ ಮತ್ತೊಮ್ಮೆ ಹೊಡಿಬೇಕು ಅಂದ್ರೆ ಆರು ಜನ ಸಂಸದರು ಬರ್ಬೇಕಾಗತ್ತೆ. ಅದೇನು ದೊಡ್ಡ ವಿಚಾರ ಅಲ್ವೇ ಅಲ್ಲ ಬಿಜೆಪಿಗೆ ಈಗ. ಇಷ್ಟೇ ಅಲ್ಲದೆ ದಿಲೀಪ್ ಖರ್ಗೆ ಮತ್ತು ಬಾಬಾ ಕಾಲೆ ಅನ್ನುವ ಇಬ್ಬರು ಎಂ ಎಲ್ ಎಗಳು ಶಿವಸೇನೆಯ ಸಂಪರ್ಕಕ್ಕೆ ಬರ್ತಾ ಇಲ್ಲ.
ಹೆಚ್ಚು ಕಡಿಮೆ ಅವರಿಬ್ರು ಉದ್ಧವ್ ಠಾಕ್ರೆ ಕೈ ಕೊಟ್ಟು ಹೋಗಿ ಆಗಿದೆ. ಒಂದು ಪಕ್ಷ ಮುಳುಗಿ ಹೋಗೋದಕ್ಕೆ ಏನೇನ್ ಬೇಕೋ ಅದೆಲ್ಲ ಉದ್ಧವ್ ಠಾಕ್ರೆ ಬಣದ ಶಿವಸೇನೆಯಲ್ಲಿದೆ ನೋಡಿ. ಸಂಜಯ್ ರಾವತ್ ರಂತಹ ಅಹಂಕಾರಿ ವ್ಯಕ್ತಿ ಆಗಿರ್ಬೋದು, ಪ್ರಿಯಾಂಕಾ ಚತುರ್ವೇದಿ ಅಂತಹ ಅಹಂಕಾರಿ ಸ್ಪೋಕ್ಸ್ ಪರ್ಸನ್ ಆಗಿರ್ಬೋದು, ಬೇಬಿ ಪೆಂಗ್ವಿನ್ ಆಗಿರ್ಬೋದು, ಇಂಥವರೇ ತುಂಬಿಕೊಂಡಿರುವ ಪಕ್ಷ ಉದ್ಧಾರ ಆಗುವಂದ್ರೆ ಹೇಗೆ ಆಗೋದಕ್ಕೆ ಸಾಧ್ಯ? ಇನ್ನೂ ಬುದ್ಧಿ ಬಂದಿಲ್ಲ ನೋಡಿ, ಬರುವ ಲಕ್ಷಣಗಳಂತೂ ಕಾಣ್ತಾ ಇಲ್ಲ. ಬಾಳಾ ಸಾಹೇಬ್ ಠಾಕ್ರೆ ಅವರು ಹಿಂದುತ್ವದ ಆಧಾರದ ಮೇಲೆ ಶಿವಸೇನೆ ಪಕ್ಷನ ಕಟ್ಟಿ ಬೆಳೆಸಿದವರು. ಕೇವಲ ಸಿಎಂ ಹುದ್ದೆಗೋಸ್ಕರ ಎನ್ ಡಿ ಎ ಮೈತ್ರಿಕೂಟ ತೊರೆದು ಇಂಡಿ ಮೈತ್ರಿಕೂಟಕ್ಕೆ ಸೇರಿದ್ರು ಶಿವಸೇನೆ ಉದ್ಧವ್ ಠಾಕ್ರೆ. ಆದ್ರೆ ಮುಂದಾಗಿದ್ದೆಲ್ಲ ಇತಿಹಾಸ. ಅದೇ ಉದ್ಧವ್ ಠಾಕ್ರೆ ಜೊತೆಗಿದ್ದಂತ ಏಕನಾಥ್ ಶಿಂದೆ ತಮ್ಮದೇ ಪಕ್ಷದ ವಿರುದ್ಧ ಸಿಡಿದೆದ್ದು ಅರ್ಧಕ್ಕೂ ಹೆಚ್ಚು ಶಾಸಕರನ್ನು ರಾತ್ರೋರಾತ್ರಿ ಹೈಜಾಕ್ ಮಾಡಿಕೊಂಡು ಬಂದು ಬಿಜೆಪಿ ಜೊತೆಗೆ ಸರ್ಕಾರನೇ ರಚನೆ ಮಾಡಿದ್ರು, ಮುಖ್ಯಮಂತ್ರಿನೂ ಆದ್ರು. ಆಗ್ಲಾದ್ರೂ ಉದ್ಧವ್ ಠಾಕ್ರೆ ಅವರು ಎಚ್ಚೆತ್ತುಕೊಳ್ಳಬಹುದಾಗಿತ್ತು, ಆದ್ರೆ ಅದನ್ನೂ ಮಾಡ್ಲಿಲ್ಲ. ಈಗ ಏನಾಗಿದೆ ಪರಿಸ್ಥಿತಿ? ವಿಧಾನಸಭೆಯಲ್ಲಿ ಅಧಿಕೃತ ವಿರೋಧ ಪಕ್ಷ ಸ್ಥಾನಕ್ಕೆ ಬೇಕಾದ ಇಪ್ಪತ್ತೊಂಬತ್ತು ಸೀಟ್ಗಳನ್ನು ಗೆಲ್ಲೋದಕ್ಕೆ ಅಸಮರ್ಥವಾಗಿದೆ ಇಂಡಿ ಕೂಟ. ಯಾವಾಗ Uddhav Thackeray B J P N D A ಮೈತ್ರಿಕೂಟ ಬಿಟ್ಟು ಇಂಡಿ ಮೈತ್ರಿಕೂಟಕ್ಕೆ ಸೇರಿ ಸಿಎಂ ಆದ್ರೋ ಆ ಕ್ಷಣದಿಂದನೇ ಬಾಳಾ ಸಾಹೇಬ್ ಠಾಕ್ರೆ ಕಟ್ಟಿದ್ದ ಶಿವಸೇನೆಯ ಪತನ ಶುರುವಾಗಿತ್ತು. ಏನು ವಿಪರ್ಯಾಸನೋ ಏನೋ ನೋಡಿ, ಮಹಾವಿಕಾಸ್ ಅಗಾಡಿ ಇದು ಮಹಾರಾಷ್ಟ್ರದಲ್ಲಿ ಇಂಡಿ ಮೈತ್ರಿಕೂಟ ಅಂತಾರೆ, ಅವರ ಮಧ್ಯೆನೇ ಕೋಆರ್ಡಿನೇಷನ್ ಇಲ್ಲ. ಕಾಂಗ್ರೆಸ್ ಇಂಡಿ ಮೈತ್ರಿಕೂಟದ ನೇತೃತ್ವವನ್ನು ರಾಹುಲ್ ಗಾಂಧಿ ವಹಿಸಲಿ ಅಂತ ಪರವಹಿಸಿ ಮಾತನಾಡಿದ್ರೆ, ಉದ್ಧವ್ ಠಾಕ್ರೆ ಮತ್ತು ಶರದ್ ಪವಾರ್ ಯಾರ ಪರ ಬ್ಯಾಟ್ ಮಾಡ್ತಾರೆ? ಮಮತಾ ಬ್ಯಾನರ್ಜಿ ಪರ. ಒಬ್ರು ಏತಿ ಅಂದ್ರೆ ಇನ್ನೊಬ್ರು ಪ್ರೇತಿ ಅಂತಾರೆ. ಐದು ಜನ ಉದ್ಧವ್ ಠಾಕ್ರೆ ಬಣದ ಎಂಪಿಗಳು ತಮ್ಮ ಪಕ್ಷ ಬಿಡೋದಕ್ಕೆ ಸಿದ್ಧರಾಗಿರೋದ್ರ ಹಿಂದೆ ಬಲವಾದ ಕಾರಣ ಇದೆ. ಉದ್ಧವ್ ಠಾಕ್ರೆ ಸಿಎಂ ಆಗಿದ್ದಾಗ ಮನೆಗೆ ಮಾರಿ ಊರಿಗೆ ಉಪಕಾರಿ ಅನ್ನುವ ರೀತಿ ನಡೆದುಕೊಂಡಿದ್ರು. ಕಾಂಗ್ರೆಸ್ನವರು ಮತ್ತು ಶರದ್ ಪವಾರ್ ಹೇಳುವಂತಹ ಎಲ್ಲ ಕೆಲಸಗಳು ಆಗ್ತಾ ಇತ್ತು ಸರ್ಕಾರದಲ್ಲಿ. ಆದ್ರೆ ತಮ್ಮದೇ ಶಿವಸೇನೆಯ ಕಾರ್ಯಕರ್ತರು ಮತ್ತು ಎಂ ಎಲ್ ಎಗಳ ಮಾತನ್ನೇ ಕೇಳ್ತಾ ಇರ್ಲಿಲ್ವಂತೆ, ಅವರ ಕೈಗೆ ಸಿಗ್ತಾ ಇರ್ಲಿಲ್ಲ ಉದ್ಧವ್ ಠಾಕ್ರೆ ಅವರು. ಹಾಗಿದ್ದ ಮೇಲೆ ಅವರು ಪಕ್ಷದಲ್ಲಿ ಇರೋದಾದ್ರೂ ಯಾಕೆ, ಏನು ಉಪಯೋಗ ಅವರಿಗೆ? ಮಹಾರಾಷ್ಟ್ರದಲ್ಲಿ ಕಾಣ್ತಾ ಇರೋ ರೇ ಆಫ್ ಹೋಪೇ ಬಿಜೆಪಿ. ಬಿಜೆಪಿಗೂ ಸಹ ಮಹಾರಾಷ್ಟ್ರದಲ್ಲಿ ಎಂ ಎಲ್ ಎಗಳ ಅವಶ್ಯಕತೆ ಇದೆ. ನೂರ ಮೂವತ್ತೆರಡು ಸೀಟ್ ಗೆದ್ದಿದ್ದಾರೆ. ಸ್ವಂತ ಬಲದ ಮೇಲೆ ಬಹುಮತಕ್ಕೆ ಇನ್ನೂ ಹದಿಮೂರು ಸೀಟ್ಗಳು ಬೇಕು. ಒಂದು ವೇಳೆ ಶಿಂದೆ ಅಥವಾ ಅಜಿತ್ ಪವಾರ್ ಏನಾದ್ರೂ ನಕರ ಮಾಡಿದ್ರೆ ಬೇಕಾದ ಸಂಖ್ಯೆಗಳನ್ನ ಈಗಿನಿಂದಲೇ ಹೊಂದಿಸಿಕೊಳ್ತಾ ಇದೆ ಬಿಜೆಪಿ ಮಹಾರಾಷ್ಟ್ರ. ಅಷ್ಟೇ ಅಲ್ಲದೆ ಮೋದಿಯ ಕೇಂದ್ರ ಸರ್ಕಾರಕ್ಕೆ ಆಕ್ಸಿಜನ್ ಸಪ್ಲೈ ಮಾಡ್ತಾ ಇರೋದು ನಾಯ್ಡು ಮತ್ತು ನಿತೀಶ್ ಕುಮಾರ್. ಅವರು ಸಹ ಯಾವುದೇ ಕ್ಷಣದಲ್ಲಿ ಉಲ್ಟಾ ಹೊಡಿಬಹುದು. ಬಿಜೆಪಿಗೆ ಇನ್ನೂ ಮೂವತ್ತೆರಡು ಸ್ಥಾನಗಳ ಕೊರತೆ ಇದೆ ಕೇಂದ್ರ ಸರ್ಕಾರದಲ್ಲಿ. ಆ ಸಂಖ್ಯೆಗಳನ್ನು ಹೊಂದಿಸಿಕೊಳ್ಳೋದಕ್ಕೆ ಈಗ ಪ್ರಯತ್ನಗಳು ಶುರುವಾಗಿದೆ. ಅದು ಮಹಾರಾಷ್ಟ್ರದಿಂದಲೇ ಶುರುವಾಗಿದೆ. ಅದರ ಭಾಗವಾಗಿಯೇ ಐದು ಜನ ಎಂಪಿಗಳು ಶಿವಸೇನೆ ಉದ್ಧವ್ ಠಾಕ್ರೆ ಬಣದಿಂದ ಗಾಯಬಾಗಿರೋದು. ಅಂದ್ರೆ modi Shah ಒಂದೇ ಏಟಿಗೆ ಎರಡು ಹಕ್ಕಿಗಳನ್ನ ಹೊಡೆಯೋದಿಕ್ಕೆ ಪ್ರಯತ್ನ ಮಾಡ್ತಾ ಇರೋದಂತೂ ಸ್ಪಷ್ಟ. ಇಲ್ಲಿ ಆಡಳಿತ ಪಕ್ಷ ಶಿಂದೆ ಶಿವಸೇನೆಯ ರಾಹುಲ್ ಶಿವಾಲೆ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಮಹಾರಾಷ್ಟ್ರದಲ್ಲಿ ಎಂ ವಿ ಎ ಮೈತ್ರಿಕೂಟದಿಂದ ಹದಿನೈದು ಶಾಸಕರು ಎನ್ ಡಿ ಎ ಮೈತ್ರಿಕೂಟ ಸೇರಲಿದ್ದಾರೆ ಅಂತ. ಅದು ಈಗ ನಿಜವಾಗ್ತಾ ಇದೆ ನೋಡಿ. ಈಗಾಗಲೇ ಶಿಂದೆ ಅಲ್ಟಿಮೇಟಮ್ ಕೊಟ್ಟಿದ್ದಾರೆ ಉದ್ಧವ್ ಠಾಕ್ರೆಗೆ, ನೀವು ಇನ್ನೂ ನನ್ನ ವಿರುದ್ಧ ಟೀಕೆ ಮಾಡೋದನ್ನ ನಿಲ್ಲಿಸದೆ ಹೋದ್ರೆ ಅಳಿದುಳಿದಿರುವ ಎಲ್ಲ ಶಾಸಕರನ್ನ ಸೆಳೆಯುವುದಾಗಿ ಬೆದರಿಕೆ ಆಗ್ತಾ ಇದ್ದಾರೆ. ಇಷ್ಟೆಲ್ಲ ಕಷ್ಟದ ದಿನಗಳು ಶಿವಸೇನೆ ಮತ್ತು ಉದ್ಧವ್ ಠಾಕ್ರೆಗೆ ಯಾಕೆ ಆಗ್ತಾ ಇದೆಯಪ್ಪ ಅಂದ್ರೆ ಅದಕ್ಕೆ ಕಾರಣ ಒಬ್ಬೇ ಒಬ್ಬ ವ್ಯಕ್ತಿ, ಸಂಜಯ್ ರಾವತ್. ಇನ್ನೂ ಅಹಂಕಾರ ಕಡಿಮೆ ಆಗಿಲ್ಲ ಅಂದ್ರೆ ಯಾಕೆ ಅಂದ್ರೆ ಈಗ್ಲೂ ಯಾರು ಏಕನಾಥ್ ಶಿಂದೆ ಅಂತಾರೆ ಈ ವ್ಯಕ್ತಿ. ಹೌದು, ಉದ್ಧವ್ ಠಾಕ್ರೆ ಜೊತೆಗಿದ್ದಾಗ ಏಕನಾಥ್ ಶಿಂದೆ ಅನ್ನೋದು ಯಾರು ಅಂತ ಮಹಾರಾಷ್ಟ್ರಕ್ಕೆ ಬಿಟ್ಟು ದೇಶದ ಯಾವುದೇ ಜನರಿಗೆ ಗೊತ್ತಿರಲಿಲ್ಲ. ಯಾವಾಗ ಏಕನಾಥ್ ಶಿಂದೆ ರಾತ್ರೋರಾತ್ರಿ ಅರ್ಧಕ್ಕೂ ಹೆಚ್ಚು ಶಾಸಕರನ್ನ ಹೈಜಾಕ್ ಮಾಡಿ ಬಿಜೆಪಿ ಜೊತೆಗೆ ಬಂದು ಮುಖ್ಯಮಂತ್ರಿ ಆದ್ರು, ಆಗ್ಲೂ ಗೊತ್ತಾಗ್ಲಿಲ್ವಾ ಏಕನಾಥ್ ಶಿಂದೆ ಯಾರು ಅಂತ? ಇದಕ್ಕೆ ಹೇಳೋದು ಜಟ್ಟಿ ನೆಲಕ್ಕೆ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅಂತ. ಇದೇ ಏಕನಾಥ್ ಶಿಂದೆ ಅವರು ನನ್ನದೇ ಒರಿಜಿನಲ್ ಶಿವಸೇನೆ ಅಂತ ಲೋಕಸಭೆ ಎಲೆಕ್ಷನ್ ಅಲ್ಲೂ ಸಾಬೀತು ಮಾಡಿದ್ರು, ವಿಧಾನಸಭಾ ಎಲೆಕ್ಷನ್ ಅಲ್ಲೂ ಉದ್ಧವ್ ಠಾಕ್ರೆ ಶಿವಸೇನೆಗಿಂತ ಹೆಚ್ಚು ಸೀಟುಗಳನ್ನ ಗೆದ್ದು ಸಾಬೀತು ಮಾಡಿದ್ರು. ಇನ್ನೂ ಬುದ್ಧಿ ಬಂದಿಲ್ಲ ನೋಡಿ ಈ ಸಂಜಯ್ ರಾವತ್ರಿಗೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಮಹಾರಾಷ್ಟ್ರದಲ್ಲಿ ಬಿಜೆಪಿಗೆ ಆದ ಅಲ್ಪ ಹಿನ್ನಡೆಯನ್ನೇ ಆಧಾರವಾಗಿಟ್ಟುಕೊಂಡು ಮಹಾರಾಷ್ಟ್ರದಿಂದಲೇ ನಾವು ಎನ್ ಡಿ ಎ ಪತನಕ್ಕೆ ನಾಂದಿ ಆಡಿದ್ವಿ ಅಂತೆಲ್ಲ ಮಾತಾಡ್ತಾ ಇದ್ರು ಇದೇ ಇಂಡಿ ನಾಯಕರು. ಅದಾದ ನಂತರ ಆರೇ ತಿಂಗಳಲ್ಲಿ ಆದ ವಿಧಾನಸಭಾ ಎಲೆಕ್ಷನ್ ನಲ್ಲಿ ಯಾರ ಪತನ ಆಯ್ತು? ರಿಸಲ್ಟ್ ನಿಮ್ಮೆಲ್ಲರ ಮುಂದೆ ಇದೆ. ಅದು ಎಷ್ಟು ಹೀನಾಯವಾಗಿ ಪ್ರತಿಪಕ್ಷದ ನಾಯಕನಾಗೋದಿಕ್ಕೆ ಬೇಕಾದ ಸಂಖ್ಯೆಗಳು ಬರಲಿಲ್ಲ. ಎಲ್ಲಿಯವರೆಗೂ ಉದ್ಧವ್ ಠಾಕ್ರೆ ಅವರು, ಸಂಜಯ್ ರಾವತ್, ಪ್ರಿಯಾಂಕಾ ಚತುರ್ವೇದಿ ಇಂತಹ ಚೇಲ ಚಪೇಟಗಳ ಮಾತುಗಳನ್ನ ಕೇಳ್ತಾ ಇರ್ತಾರೋ ಅಲ್ಲಿಯವರೆಗೂ ಉದ್ಧವ್ ಠಾಕ್ರೆಯ ಶಿವಸೇನೆಗೆ ಕಾಯಕಲ್ಪ ಸಿಗೋದು ಬಹಳ ದೂರದ ಮಾತು ಬಿಡಿ. ಇನ್ನು ಬಿ ಎಂ ಸಿ ಎಲೆಕ್ಷನ್ ಬರ್ತಾ ಇದೆ. ಉದ್ಧವ್ ಠಾಕ್ರೆ ಕನಸು ಕಾಣ್ತಾ ಇರ್ಬೋದು, ಈ ಹಿಂದಿನಿಂದಲೂ ಬಿ ಎಂ ಸಿ ನಲ್ಲಿ ನಮ್ದೇ ದಬ್ದಬಾ ಇದೆ, ಈ ಬಾರಿ ಮತ್ತೆ ನಾವೇ ಗೆದ್ಬಿಡ್ತೇವೆ ಅಂತ. ಆದ್ರೆ ಈ ಬಾರಿ ಬಿ ಎಂ ಸಿ ಗೆಲ್ಲಲಿರುವ ಪಕ್ಷ ಬಿಜೆಪಿ ಮತ್ತು ಶಿಂದೆ ಶಿವಸೇನೆ. ಈಗ ಆಲ್ರೆಡಿ ಸಮೀಕ್ಷೆಗಳು ಅದನ್ನೇ ಹೇಳ್ತಾ ಇರೋದು. ಆದ್ರೂ ಉದ್ಧವ್ ಠಾಕ್ರೆ ಅವರಿಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ ವಾಸ್ತವ ಪರಿಸ್ಥಿತಿ. ಅವರ ಬಳಿ ನಾಯಕರೇ ಇಲ್ಲ, ಕೇಡರೇ ಇಲ್ಲ, ಕಾರ್ಯಕರ್ತರ ಬಲನೇ ಇಲ್ಲ. ಈವರೆಗೂ ನಿಮ್ಮ ಪಾರ್ಟಿಯ ಅಸ್ತಿತ್ವಕ್ಕೆ ಕಾರಣವಾಗಿ ಭದ್ರವಾಗಿ ಹಿಡಿದಿಟ್ಟುಕೊಂಡಿದ್ದ ಹಿಂದುತ್ವದ ಬೇರೆ ಇಲ್ಲ ಅಂದ್ಮೇಲೆ ಅಸ್ತಿತ್ವ ಮುಂದುವರಿಯೋದಾದ್ರೂ ಹೇಗೆ ಸಾಧ್ಯ? ಇದನ್ನೇ ಉದ್ಧವ್ ಠಾಕ್ರೆ ಅವರಿಗೆ ಹೇಳೋರಿಲ್ಲ ನೋಡಿ. ಶಿವಸೇನೆ ನ್ಯಾಷನಲ್ ಪಾರ್ಟಿನ ಬಿಜೆಪಿ ಮತ್ತು ಕಾಂಗ್ರೆಸ್ ತರ ಒಂದು ರಾಜ್ಯದಲ್ಲಿ ಅಧಿಕಾರ ಹೋದ್ರೆ ಇನ್ನೊಂದು ರಾಜ್ಯದಲ್ಲಿ ಅಧಿಕಾರ ಹಿಡಿಯುವ ಮೂಲಕ ಹೇಗೋ ಜುಗಾಡ್ ಮಾಡಬಹುದು. ಅಧಿಕಾರ ಇದ್ದ ಪಕ್ಷನೇ ಸರ್ವೈವ್ ಆಗೋದು ಕಷ್ಟ. ಇನ್ನು ಅಧಿಕಾರ ಇಲ್ಲದ ಪಕ್ಷದ ಪರಿಸ್ಥಿತಿ ನಿಮ್ಮ ಊಹೆಗೆ ಬಿಟ್ಬಿಡ್ತೇನೆ. ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.